Hello, hi, welcome to Navya Kiran Vlogs. ಇವತ್ತು ಆ್ಯಕ್ಚುಲಿ ಆಲ್ರೆಡಿ 6 ಗಂಟೆ ಆಗೋಗಿದೆ. ನಮ್ಮ ಹುಡುಗರೆಲ್ಲ ಲೇಟಾಗಿ ಬಂದರು, ನಾವು ಕೆಲಸ ಗಿಲ್ಸ ಅಂದ್ಕೊಂಡು ಬ್ಯುಸಿ ಆದ್ವಿ. ಇವತ್ತು ವಾಂಗಿಬಾತ್ ಮಾಡೋಣ ಅಂತ ರೆಡಿ ಆಗಿದ್ದೀವಿ. ನೋಡಿ, ಆ ಸಿದ್ಧತೆಗಳನ್ನು ನಾವು ಮಾಡ್ಕೊತಾ ಇದ್ದೀವಿ. ನಮ್ಮ ಹುಡುಗಿ ಯಾಕೋ ಅಡಿಕೆ ಪಟ್ಟೆ ಮುಚ್ಕೊತವ್ರೆ, ಆದರೆ ಅವರು ವಿಜಯಲಕ್ಷ್ಮಿ ಅನ್ನೋದು ಎಲ್ರಿಗೂ ಗೊತ್ತು. ಮತ್ತು ಸೌದೆ ಎಲ್ಲ ರೆಡಿ ಮಾಡಿದ್ದಾರೆ, ಐಟಮ್ ಎಲ್ಲ ಆಲ್ರೆಡಿ ರೆಡಿ ಇದೆ. ಈಗ ಒಲೆಯಲ್ಲಿ ಅಡುಗೆ ಮಾಡೋದೊಂದೇ ಬಾಕಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಸ್ವಲ್ಪ ಓದಲ್ಲ ಅಂತ ನನ್ನ ಮಗ.
ಅಯ್ಯೋ, ವಿಡಿಯೋ ನಿಮ್ಮ ನೋಡಿ, ಇವನು ನಮ್ಮ ಹೀರೋ. ಈಗ ಆ್ಯಕ್ಚುಲಿ ಅವ್ನು ಟ್ಯೂಷನ್ಗೆ ಹಾಕ್ಬಿಟ್ಟವ್ರೆ, ಅದಕ್ಕೆ ಈಗ ಓಡ್ತಾ ಇದ್ದಾನೆ. ಬುಕ್ ಏನೋ ಮರ್ತ್ಬಿಟ್ಟು ಬಂದಿದೆ ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋಗೆ ಬರ್ತಾನೆ.
ಗಾಯ್ಸ್, ಬದನೆಕಾಯಿ ಕಟ್ ಮಾಡ್ಕೊತಾ ಇದ್ದೀವಿ ವಾಂಗಿಬಾತ್ ಮಾಡೋಕ್ಕೋಸ್ಕರ.
ಮಕ್ಕೊಂಬಿಟ್ಟೋಳಿ ಬಿದ್ದ ಅಂತ ಉಗಿತಾಗಿದ್ದೀನಿ ಅಕ್ಕ ಭಯ ಬಿಡ್ಬೇಕು ತಾನೆ.
ನಮ್ಮ ಹುಡುಗಿ ಇವಾಗ ಸೌದೆ ಒಲೆ ಹಚ್ಚಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಹೇಳು.
ಗಾಯ್ಸ್, ಎಣ್ಣೆ ಹಾಕ್ತಾ ಇದ್ದೀವಿ.
ಈಗ ಬದನೆಕಾಯಿ ಹಾಕ್ತಾ ಇದ್ದಾರೆ ಭಾವನಾ ಕುಕ್ಕಿಂಗು. ಬದನೆಕಾಯಿ ಡ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದೀವಿ.
ಗೈಸ್, ಡ್ರೈ ಅಲ್ಲ ಅದು, ಫ್ರೈ.
ಸ್ಟಾರ್ಟ್. ಈಗ ಟೊಮೆಟೊ ಹಾಕ್ತಾ ಇದ್ದಾರೆ.
ಒಂದೇನು ಮಾಡ್ಬೇಡ.
ಸ್ಟಾರ್ಟ್.
ಗಾಯ್ಸ್, ಇವಾಗ ವಾಂಗಿಬಾತ್ ಪೌಡ್ರ್ ಹಾಕಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಈಗ ವಾಂಗಿಬಾತ್ ಪೌಡ್ರ್ ಹಾಕ್ತಾ ಇದೀವಿ, ಬನ್ನಿ.
ಹಾಕು.
ಇವಾಗ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀವಿ. ನಾವು ಸ್ವಲ್ಪ ಖಾರ ತಿಂತೀವಿ, ಸೊ ಅದಕ್ಕೆ ಸ್ಪೈಸಸ್ ಇರಲಿ ಅಂತ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀವಿ.
ತೊಳ್ರಿ ಭಾವನ, ಉಪ್ಪು.
ಅಯ್ಯೋ.
ಉಪ್ಪು ಹಾಕ್ತಾ ಇದ್ದಾರೆ.
ನೋಡಿ, ನಮ್ಮ ಹುಡುಗಿ ಇವಾಗ ಅಕ್ಕಿ ತೊಳಿತಾವಳೆ. ಆಲ್ರೆಡಿ ಕತ್ಲೆ ಆಗ್ತಾ ಬರ್ತಿದೆ. ನಮ್ಮ ಹುಡುಗಿಗೆ ಪ್ರಿಪೇಟ್ರಿ ಎಕ್ಸಾಮ್ ಇದೆ. ಅವಳಿಗೆ ಇಂಟ್ರೆಸ್ಟ್ ಬಂದು ಕುಕ್ಕಿಂಗಲ್ಲಿ ಎಲ್ಲ ಬೈತವ್ರೆ, ಆದರೂ ಬೈಸ್ಕೊ ಮಾಡ್ತಾವಳೆ.
ಬಾರದು ನಿಲ್ಲಲ್ಲ ಕಂಪ್ಯೂಟರ್ ಸ್ಕೂಲಲ್ಲಿ ಹೇಳಿ ಕೊಡಬೋದಿತ್ತು ಏನೆಲ್ಲ ನಮ್ಮ ಟೀಚರ್.
ಯಾವುದು ನಿನ್ನ ಸಾಂಗು?
ಬ್ಯಾಂಗಲ್ ಬಂಗಾರಿ.
ಒಟ್ಟಿನಲ್ಲಿ ನೀರು ಕುದೀತಾ ಇದೆ, ಈಗ ಸ್ಟಾರ್ಟ್ ಆಯಿತು. ಇವಾಗ ಅಕ್ಕಿ ಹಾಕ್ತೀವಿ.
ಖತರ್ನಾಕು.
ಏನು ತಲೆ ನಮ್ಮ ಹುಡುಗಿಗೆ ವಿಜಯಲಕ್ಷ್ಮಿಗೆ ಅಂದರೆ ತಪ್ಪುಗಳಿಂದ ಎಸ್ಕೇಪ್ ಆಗೋಕ್ಕೇ ನೋಡ್ತಾ ಇರ್ತಾಳೆ. ಆದರೆ ಅಷ್ಟು ಸೀರಿಯಸ್ ಆಗಿ ಏನು ತಗೊಳ್ಳಲ್ಲ, ಯಾವ ವಿಚಾರ ಆದರೂ ಅಷ್ಟೇ ಅಲ್ವಾ? ಈ ಸಲ ಏನಾದ್ರೂ ನೀನು SSLC distinction ಬಂದ್ಬಿಡ್ಬೇಕು
ಎಲ್ಲ ಆಶ್ಚರ್ಯ ಪಟ್ಬಿಡ್ತಾರೆ.
ಅಲ್ವಾ?
ನಾನೇ ಕೊಟ್ಬಿಡ್ತೀನಿ ಮೊದಲು.
ಡಿಸ್ಟಿಂಕ್ಷನ್ ಬೇಡ, ಹೋಗಿ ಒಂದು 60% ತೆಗೆದ್ಬಿಡು.
ಜಸ್ಟ್ ಪಾಸ್ ಆದರೆ ಸಾಕಾಗೈತೆ ಈಗಿನ ಲೆವೆಲಲ್ಲಿ.
ಹೌದಾ?
ಅಷ್ಟು ಸ್ಟ್ರಿಕ್ಟ್ ಅಕ್ಕ ಫುಲ್ಲು. ಸೂಪರ್ ಆಗೈತೆ ಅಕ್ಕ. ಏನು ಹಾಕ್ಲಿ ನಾನು ಒಲೆಯಲ್ಲಿ ಮಾಡಿದ್ರೆ ಸಖತ್ತಾಗಿತ್ತು ಚಿಕ್ಕಮ್ಮ. ಕಳೀರಮ್ಮ ನೋಡಿ ನೋಡಿ ಗಾಯ್ಸ್, ಬಾಳೆ ಎಲೆ ಕುಯ್ಯೋದು ಮರ್ತೋಯ್ತು.
ಅಯ್ಯೋ, ಇವಳು ಯಾವಾಗ್ಲೂ ಹಿಂಗೇ ಹೇಳ್ತಾಳೆ, ಬಾಳೆ ಎಲೆ ಅಲ್ಲ ಅದು ಅಡಕೆ ಪಟ್ಟೆ
ಅಡಿಕೆ ಬಟ್ಟೆ ಕುಯ್ಕೊಂಡು ಮೂರು ಭಾಗ ಮಾಡ್ಕೊಂಡು ತಿನ್ಬೇಕು ಗೈಸ್. ಇನ್ನೂ ಆಲ್ರೆಡಿ ಆಗಿಲ್ಲ.
ತಂದಿದ್ದಾಳೆ.
ಅದ್ರಲ್ಲಿ ಯಾರಾದ್ರೂ ತಿನ್ನಿ, ನನ್ಗೆ ಇದ್ರಲ್ಲಿ.
ನನಗೂ ಬಾ, ಇನ್ನೂ ಒಂದು ಬಿದ್ದ.
ಲೈಕ್ ಇದು ಮಟನ್ ಸಾರು ಥರ ಬತ್ತೈತ್ ಮೇಲ್ಗಡೆ ಮಸಾಲೆ ಎಲ್ಲ.
ನೋಡಿ, ರೆಡಿಯಾಗಿದೆ ಆ್ಯಕ್ಚುಲಿ ವಾಂಗಿಬಾತ್. ಇನ್ನೊಂದು 2 ಮಿನಿಟ್ಸ್ ಆಗೋಗುತ್ತೆ. ನಮ್ಮ ಕುಣಿಗಲ್ ಸೈಡಲ್ಲಿ ಏನು ತಳ ಹಿಡ್ಕೊಳ್ಳುತ್ತೆ ಅಂತಾರತ್ತೆ. ನಮ್ಮ ಮಂಡ್ಯ ಸ್ಟೈಲಲ್ಲಿ ನಾವು ಅಂಡು ಹಿಡ್ಕೊಳ್ಳುತ್ತೆ.
ಹಣ್ಣು ಅಂದ್ರೆ ನಮ್ಗಿದು ನಾಯಿ ಕಣ್ಣು, ನರಿ ಕಣ್ಣು ತಂದಿದ್ದು.
ನಮ್ಮ ಹುಡುಗಿ ಟೇಸ್ಟ್ ಮಾಡಿ ಅಂತ ಸ್ವಲ್ಪ ತಂದಾಕಿದಾಳೆ ನೋಡಿ.
ಅಕ್ಕ, ನಾನು ಉಪ್ಪಿನ ಇದು ನಾನು ಹೇಳಿದಾಗ ಸಖತ್ತಾಗೈತೆ ಮಾತ್ರ.
ನೀರ್ ಹಂಗೆ ಬೈಕ್ ಬಿಟ್ಕೊಳ್ಳಿ.
ನಿಮ್ಗೆ ಉಯ್ಯನ ಬರೋಣ, ಆಮೇಲೆ ಹಾಕಿಸ್ಕೊತೀನಿ.
ಬಾಸು ಸಾಕು.
ಆಮೇಲೆ ಆ ಕಲರ್
ಬಾತಿಂದ ಮಾಡಿರೋದು, ವಾಂತಿಯಿಂದ.
ವಾಂತಿ ಬಾತ್ ಚೆನ್ನಾಗೈತಾ ಬಸ್ಸು?
ಚೆನ್ನಾಯ್ತಾ?
ಚೆನ್ನಾಗೈತಾ? ರಿಪ್ಲೈ ಮಾಡಲ್ಲಿ. ಏನು ಚೆನ್ನಾಗೈತಾ ಏನು?
ಚೆನ್ನಾಗಿ ವಾಂತಿಯಿಂದ ಕಣ ಮಾಡಿ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ.
ಕಂಪ್ಯೂಟರ್ ರೂಮ್ಗೆ ಲ್ಯಾಪ್ಟಾಪ್ ತಗೊಂಡ್ ಬರ್ಬೇಕಂತ ಕರೆಯೋಕೆ ಹೋಗಿದೆ.
ಹ್ಞೂ.
ನನಗೆ ಲ್ಯಾಪ್ಟಾಪ್ ಅಂತ ಹೇಳಕ್ಕೆ ಈಗಲೂ ಬರ್ತಾ ಇಲ್ಲ.
ಹ್ಞೂ.
ನಾನು ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಅಂತ ನನಗೆ ಗೊತ್ತಾಗ್ಲಿಲ್ಲ ಏನು ಕೇಳಿಸ್ತಾರೆ ಅಂತ. ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು ಅಂತಿದ್ರು.
ಹ್ಞೂ.
ನಾನು ಹೇಳ್ತಾನೆ ಇದ್ದೆ. ಆಮೇಲೆ ಅದು ಲ್ಯಾಪ್ಟಾಪ್ ಅಲ್ಲ, ಇನ್ನೊಂದು ಅದೇನೋ ಅದೇನೋ ಹಾಂ, ಲ್ಯಾಪ್ಟಾಪ್ ಅಂತ ಹೇಳ್ರು.
ಲ್ಯಾಪ್ಟಾಪ್. ಹ್ಞೂ, ಲ್ಯಾಪ್ ಅಂದ್ರೆ ಏನು ಗೊತ್ತಾ? ಇದು ಇದ್ರ ಮೇಲೆ ಇಟ್ಕೊಂಡು ಮಾಡೋದು ಆ ತೊಡೆ.
ತೊಡೆ.
ಆಲ್ರೆಡಿ 10 o'clock ಆಗಿತ್ತು ನೈಟು. ನನ್ನ ಮಗಳು ಅವ್ರ ಅಕ್ಕನ ಜೊತೆ ಆಟ ಆಡಿಕೊಂಡು ಮುಗೀತು. ಇವಾಗ ನಮ್ಮದು ಯೂಟ್ಯೂಬ್ ಚಾನಲ್ Navya Kiran ವ್ಲಾಗ್ನ ಮಿಸ್ ಮಾಡ್ದೆ ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕುಸನು ಅವಲಕ್ಕಿ ಬುವಲಕ್ಕಿ ಕಾಂಚಿನ ಮೀನ ಮೀನ dam ಡೋಮ್ ಡಸ್ ಬುಸ್ ಕೈ ಕುಟ್ಟ ಇಂಗಿ ಕುಸನು.
Thank you so much.
ಅವಲಕ್ಕಿ ಬುವಲಕ್ಕಿ ಕಾಂಚಿನ ಮೀನ ಮೀನ ಡಾಮ್ ಡೂಮ್ ಡಸ್ ಬುಸ್ ಕೈ ಕುಟ್ಟ ಇಂಜಾಕುಮುನು. ಅವಲಕ್ಕಿ ಬುವಲಕ್ಕಿ ಕಾಂಚಿನ ಮೀನ ಡಾಮ್ ಡೋಮ್ ಡಸ್ ಬುಸ್ ಕೈ ಕುಟ್ಟ.
ಹಾಂ, ಯಾರದು ಬೀಳ್ತ್ಯಾ? ಅಲ್ಲಿ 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 ವಾ.
ನೀನು ಪಚ್ಚಳಿಂದ ಬನ್ನಿ.
ವಾಂಗಿ ಬಾತ್ ಅಲ್ಲ, ವಾಂತಿ ಬಾತ್ ಅಂತ. Please watch.